ಕೇಳ್ತಾಳೆ, ಯಾಕೆ ಈ ಥರ ಮಾಡ್ತಾ ಇದ್ದೀರಾ ನೀವು ಅಂತ. ಅವನು ಮಾತು ಆಡೋದಿಲ್ಲ, ಅಷ್ಟು ಅವನು ಅವಳನ್ನ ದ್ವೇಷಿಸೋಕ್ಕೆ ಶುರು ಮಾಡಿಬಿಡ್ತಾನೆ. ಒಂದಿನ ಇವಳು ಹಿಂಗೆ ಯೋಚನೆ ಮಾಡ್ತಾ ಮೋಸ್ಟ್ಲಿ ಏನಾದರೂ ಇವನೇ ಏನಾದರೂ ಅವ್ರ ಅಪ್ಪಂಗೆ ಏನಾದ್ರು ಹೇಳ್ಕೊಟ್ಟಿರ್ಬೋದಾ ಅಂದ್ಬಿಟ್ಟು ಆ ಮಗುನ ಕರೆದು ತೊಡೆ ಮೇಲೆ ಕೂರಿಸ್ಕೊಂಡು ಒಂದಿನ ಪ್ರೀತಿ ಮಾಡ್ತಾ ಮುದ್ದು ಮಾಡ್ತಾ ಊಟ ತಿನ್ನಿಸಿ ಆ ಮಗುಗೆ ನೀರೆಲ್ಲ ಕುಡಿಸಿ ಆ ಮಗುಗೆ ಏನು ಪ್ರೀತಿ ಮಾಡ್ತಾ ಕೇಳ್ತಾಳೆ, ನೀನೇನ ಯಾಕೋ ಅಪ್ಪ ನನ್ನ ಜೊತೆ ಈ ಥರ ನಡ್ಕೋತಾ ಇದ್ದಾರೆ, ಯಾಕೆ ಅಂತ ನನಗೆ ಗೊತ್ತಿಲ್ಲ, ನಿನಗೇನಾದರೂ ಗೊತ್ತಾ, ನೀನೇನು ಇತ್ತು. ನಾವು ಯಾರಾದರೂ ತಪ್ಪು ಮಾಡಿದ್ರೆ ಶಿಕ್ಷೆ ಕೊಡಬೇಕು, ಆದರೆ ಆ ಶಿಕ್ಷೆ ಅವರ ಅರಿವನ್ನು ಮಾಡೋ ಥರ ಇರಬೇಕು, ಅವರಿಗೆ ಅವ್ರ ರಿಯಲೈಸೇಷನ್ ಮಾಡ್ಸಂಗಿರಬೇಕೇ ಹೊರತು ಅವರಿಗೆ ಎಂಡ್ ಮಾಡಬಾರ್ದು ಅವ್ರ ಜೀವನನ. ರಿಯಲೈಸೇಷನ್ ಮಾಡಿಸ್ಬೇಕು, ನೋಡು ನೀನು ತಪ್ಪು ಮಾಡಿದ್ಯಾ ಅಂತ. ಸಾಧ್ಯವಾದರೆ ನಾವು ಅದನ್ನು ಮಾಡಬೇಕು. ಹಂಗೂ ಅವ್ರಿಗೆ ರಿಯಲೈಸೇಷನ್ ಆಗ್ತಾ ಇಲ್ಲ ಅಂತಂದರೆ ಇವಳಿಗೆ ರಿಯಲೈಸೇಷನ್ ಆಯ್ತಲ್ಲ. ನಮಸ್ತೆ. ಆತ್ಮಗುಣ ಈ ಎಂಟು ಇದ್ದರೆ ನೆಮ್ಮದಿ ಬರೆದಿರೋದು ಜಗದೀಶ ಶರ್ಮಾ ಸಂಪ ಅವರು. ಬನ್ನಿ ನಮ್ಮ ಮುಂದಿನ ಕತೆ ನೋಡೋಣ. ಒಂದು ಅರಮನೆ ಇತ್ತು. ಆ ಅರಮನೆಯಲ್ಲಿ ಉನ್ನತ ಉದ್ಯೋಗದಲ್ಲಿದ್ದಂತಹ ರುದ್ರ ಶರ್ಮನಿಗೆ ಇಬ್ಬರು ಹೆಂಡತಿದಿರಿದ್ರು. ಪಾಪ ಒಬ್ಬಳು ಮಗುವನ್ನು ಹೆತ್ತು ಸತ್ತೋದ್ಲು. ಓಕೆ, ಸತ್ತಳು. ರುದ್ರ ಶರ್ಮಾ ಮಗುವಿನ ಪಾಲನೆಯನ್ನು ಇನ್ನೊಬ್ಳು ಹೆಂಡತಿಗೆ ವಹಿಸಿದ್ರು. ಮಗು ಮೊದಮೊದಲು ಚೆನ್ನಾಗಿತ್ತು. ಆಮೇಲೆ ಅದು ಬೆಳೀತಾ ಬೆಳೀತಾ ಅದಕ್ಕೆ ಕಾಯಿಲೆಗಳು ಸ್ಟಾರ್ಟ್ ಆಯಿತು. ಹೊಟ್ಟೆ ಉಬ್ಬರಿಸ್ತು, ಚರ್ಮ ಎಲ್ಲ ಹಾಳಾಯಿತು. ತಬ್ಬಲಿ ಮಗುವನ್ನು ಯಾಕೆ ಈ ರೀತಿ ನೀನು ನೆಗ್ಲೆಕ್ಟ್ ಮಾಡಿದ್ಯಾ ಅಂತ ರುದ್ರ ಶರ್ಮ ಹೆಂಡತಿಯನ್ನು ಬೈದರು. ಆಗ ಹೆಂಡತಿ ಹೇಳ್ತಾಳೆ, ಪ್ರೀತಿಯಿಂದ ಚೆನ್ನಾಗಿ ನೋಡಿಕೊಂಡ್ರು ಇವನು ಇದೇ ಥರ ಆಗಿದ್ದಾನೆ, ನಾನೇನು ಮಾಡಲಿ ಅಂತ ಮುಗ್ಧವಾಗಿ ಕೇಳ್ತಾಳೆ. ವಾಸ್ತವವಾಗಿ ನೋಡೋದಾದರೆ ಆ್ಯಕ್ಚುಲಿ ಅವಳು ಮೊದಲು ಮೊದಲು ಚೆನ್ನಾಗಿ ನೋಡ್ಕೋತಿರ್ತಾಳೆ, ಆದರೆ ಅವಳಿಗೆ ಮಗು ಆದಮೇಲೆ ಅವಳು ಈ ಮಗುನ ತುಂಬ ನೆಗ್ಲೆಕ್ಟ್ ಮಾಡಿರ್ತಾಳೆ. ಈ ಮಗುಗೆ ರುಚಿ ಇಲ್ಲದೆ ಇರೋದು, ಒಳ್ಳೆ ಏನು ಒಣಗಿರೋ ಆಹಾರ, ಆಮೇಲೆ ಒಳ್ಳೊಳ್ಳೆ ಆಹಾರಗಳನ್ನು ಈ ಮಗುಗೆ ಕೊಡ್ತಾ ಇರಲ್ಲ. ಹಾಗಾಗಿ ಈ ಮಗು ಆರೋಗ್ಯದಲ್ಲಿ ಏರುಪೇರಾಗ್ತಿರುತ್ತೆ. ಆದರೆ ರುದ್ರ ಶರ್ಮ ರುದ್ರ ಶರ್ಮ ಹೆಂಡತಿ ಮಾತನ್ನು ನಂಬ್ತಾನೆ. ಅದೇನೋ ಮಗು ಒಂದು ಪ್ರಕೃತಿ ನಿಯಮ ಇರ್ಬೋದು ಅಂದ್ಕೊಂಡು ಸುಮ್ಮನಾಗ್ತಾನೆ. ಈ ಒಂದು ಮಗುವಿಗೆ ಬಾಲ ನಷ್ಟನಾದ ಅಂತಲೇ ಕರೆಯೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಬಾಲ ವಿನಶ್ ಏನು ವಿನಷ್ಟಕ ಅಂತಲೇ ಇವನ್ನ ಕರೀತಾರೆ. ಆಗ ಅವನಿಗೆ ಐದು ವರ್ಷ ಆಗುತ್ತೆ ಆ ಮಗುಗೆ. ಆದರೆ ಅವನಿಗೆ ವಯಸ್ಸು ಮೀರಿದ ಜಾಣ್ಮೆ ಇರುತ್ತೆ. ಅವನು ಫಿಸಿಕಲಿ ಬೆಳೆದಿರಲ್ಲ, ಬಟ್ ಮೆಂಟಲಿ ಜಾಣ್ಮೆ ತುಂಬ ಇರುತ್ತೆ. ಮಲತಾಯಿ ತುಂಬ ಚಿತ್ರಹಿಂಸೆ ಕೊಡ್ತಾ ಇರ್ತಾರೆ. ಹೇಗಾದರೂ ಮಾಡಿ ನಮ್ಮ ಈ ತಾಯಿಗೆ ಬುದ್ಧಿ ಕಲಿಸ್ಬೇಕಲ್ಲ ಅಂತ ಆ ಮಗು, ಐದು ವರ್ಷದ ಮಗು ಯೋಚನೆ ಮಾಡುತ್ತೆ. ಆಗ ಅದೇನು ಮಾಡುತ್ತೆ ಅಂದರೆ, ಅರಮನೆಗೆ ದಿನಾ ರಾತ್ರಿ ಅವರ ಅಪ್ಪ ಅರಮನೆಯಿಂದ ದಿನಾ ರಾತ್ರಿ ಮನೆಗೆ ಅವರಪ್ಪ ಬಂದಾಗ ಈ ಮಗು ಅವರಪ್ಪನ ಹತ್ರ ಆಟಾಡೋಕ್ಕೆ ಹೋಗೋದು. ಹೋಗ್ಬಿಟ್ಟು ನನಗೆ ಇಬ್ಬರಪ್ಪ ಇದ್ದಾರೆ, ನನಗಿಬ್ಬರಪ್ಪ ಇದ್ದಾರೆ ಅಂತ ಹೇಳೋಕ್ಕೆ ಶುರು ಮಾಡುತ್ತೆ. ಇವನು ಮೊದಲು ಮೊದಲು ರುದ್ರಶರ್ಮನ್ಗೆ ಅರ್ಥ ಆಗಲ್ಲ, ಏನೋ ಮಗು ಆಟ ಆಡ್ತಿದೆ ಅಂತ. ಬಟ್ ದಿನ ಅವನು ನಂಬೋ ರೀತಿ, ಅವನಿಗೆ ಅನುಮಾನ ಬರೋ ರೀತಿ ಈ ಮಗು ಹೋಗಿ ಹೋಗಿ ನನಗಿಬ್ಬರ ಅಪ್ಪ ಇದ್ದಾರೆ, ನನಗಿಬ್ಬರ ಅಪ್ಪ ಇದ್ದಾರೆ ಅಂತ ಹೇಳೋಕ್ಕೆ ಶುರು ಮಾಡುತ್ತೆ. ಅವಾಗ ಇವನಿಗೆ ಕೋಪ ಬರೋಕ್ಕೆ ಸ್ಟಾರ್ಟ್ ಆಗಿ ಹೆಂಡತಿ ಮೇಲೆ ಅನುಮಾನ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಇಷ್ಟು ಪುಟ್ಟು ಮಗು ಹಿಂಗೆಲ್ಲ ಹೇಳ್ತಾ ಇದೆ ಅಂದರೆ ಏನೋ ಇರ್ಬೋದು ಅಂದ್ಬಿಟ್ಟು ಹೆಂಡತಿ ಜೊತೆಗೆ ಮಾತಾಡೋದನ್ನು ನಿಲ್ಲಿಸ್ಬಿಡ್ತಾನೆ. ಅವಳ ಮೇಲೆ ಡೌಟ್ ಪಡ್ತಾನೆ. ಅವಳಿಗೆ ಅವಳಿಗೆ ಮುಖನೂ ತೋರಿಸಲ್ಲ. ಒಂದಿನ ಅವಳು ಕೇಳ್ತಾಳೆ, ಯಾಕೆ ಈ ಥರ ಮಾಡ್ತಾ ಇದ್ದೀರಾ ನೀವು ಅಂತ. ಅವನು ಮಾತು ಆಡೋದಿಲ್ಲ, ಅಷ್ಟು ಅವನು ಅವಳನ್ನ ದ್ವೇಷಿಸೋಕ್ಕೆ ಶುರು ಮಾಡಿಬಿಡ್ತಾನೆ. ಒಂದಿನ ಇವಳು ಹಿಂಗೆ ಯೋಚನೆ ಮಾಡ್ತಾ, ಮೋಸ್ಟ್ಲಿ ಏನಾದರೂ ಇವನೇ ಏನಾದರೂ ಅವ್ರ ಅಪ್ಪಂಗೆ ಏನಾದ್ರು ಹೇಳ್ಕೊಟ್ಟಿರ್ಬೋದಾ ಅಂದ್ಬಿಟ್ಟು ಆ ಮಗುನ ಕರೆದು ತೊಡೆ ಮೇಲೆ ಕೂರಿಸ್ಕೊಂಡು ಒಂದಿನ ಪ್ರೀತಿ ಮಾಡ್ತಾ ಮುದ್ದು ಮಾಡ್ತಾ ಊಟ ತಿನ್ನಿಸಿ ಆ ಮಗುಗೆ ನೀರೆಲ್ಲ ಕುಡಿಸಿ ಆ ಮಗುಗೆ ಏನು ಪ್ರೀತಿ ಮಾಡ್ತಾ ಕೇಳ್ತಾಳೆ, ನೀನೇನ ಯಾಕೋ ಅಪ್ಪ ನನ್ನ ಜೊತೆ ಈ ಥರ ನಡ್ಕೋತಾ ಇದ್ದಾರೆ, ಯಾಕೆ ಅಂತ ನನಗೆ ಗೊತ್ತಿಲ್ಲ, ನಿನಗೇನಾದರೂ ಗೊತ್ತಾ, ನೀನೇನಾದರೂ ಅಪ್ಪಂಗೆ ಏನಾದರೂ ಹೇಳಿದ್ಯಾ, ಹೇಳು, ಆ ಥರ ಏನಾದರೂ ಮಾಡಿದರೆ ದಯವಿಟ್ಟು ನನಗೆ ಇದು ಸಹಿಸೋಕ್ಕಾಗಲ್ಲ, ನನಗೆ ಇಲ್ಲಿಂದ ಹೊರಗೆ ಕಳಿಸ್ಬಿಟ್ರೆ ಅವ್ರು ಬಿಟ್ಟರೆ ಬೇರೆ ಇಲ್ಲ ನನಗೆ ಅಂತ ಹೇಳ್ತಾಳೆ. ಆಗ ಮಗು ಕೇಳುತ್ತೆ ಅವರಮ್ಮನ್ನ, ಆಯಿತು ಈಗ ನಾನು ನಿನಗೊಂದು ಪ್ರಶ್ನೆ ಕೇಳ್ತೀನಿ ಅಂದ್ಬಿಟ್ಟು ಕೇಳುತ್ತೆ. ಅದೇನೆಂದರೆ, ನೀನು ಯಾಕೆ ನನ್ನನ್ನು ಚೆನ್ನಾಗಿ ನೋಡ್ಕೊಳ್ಳಿಲ್ಲ, ನಿನ್ನ ಮಗನನ್ನು ನೀನು ಚೆನ್ನಾಗಿ ಸಾಕ್ತೀಯಾ, ನನಗ್ಯಾಕೆ ಇಷ್ಟೊಂದು ಹಿಂಸೆ ಕೊಡ್ತೀಯಾ ನೀನು ಅಂತ ಧೈರ್ಯವಾಗಿ ಮಲತಾಯಿನ ಕೇಳುತ್ತೆ. ನಾನೇನು ಪಾಪ ಮಾಡಿದ್ದೀನಿ ಅಂತ ಕೇಳುತ್ತೆ. ನಮ್ಮ ತಾಯಿ ತೀರೋದ್ಲು, ನನಗೆ ನೀನೇ ತಾಯಿ, ಬಟ್ ನೀನು ನನ್ನನ್ನು ಹಿಂಗೆ ನೋಡ್ಕೊಂಡಿಯಲ್ಲ ಯಾಕೆ ಹೇಳು ಅಂತ ಮಗು ಕೇಳುತ್ತೆ. ಆಗ ಅದಕ್ಕೆ ಉತ್ತರ ಕೊಡೋಕ್ಕೆ ಆಗಲ್ಲ. ಓಕೆ, ನನಗೆ ನನ್ನ ಮಗುನೇ ಹೆಚ್ಚು, ಇನ್ನೊಬ್ರಿಗೆ ಸಿಗಬಾರ್ದು, ನಮಗೆ ಸಿಗಬೇಕು, ಏನೋ ನಮಗೆ ಮಾತ್ರ ಸಿಗಬೇಕು ಅಂತ ಇದೆ, ಅದನ್ನು ಹೇಳೋಕ್ಕಾಗಲ್ಲ. ಸೊ ಅವಾಗ ಅವಳು ತಲೆ ಬಗ್ಗಿಸ್ತಾಳೆ, ಹೌದು ನಾನು ತಪ್ಪು ಮಾಡಿದೆ ಅಂತ. ಹಂಗೆ ಅಂದ್ಬಿಟ್ಟು ಇನ್ನು ಮುಂದೆ ನಾನು ಹಂಗೆ ಮಾಡಲ್ಲ, ನಾನು ನಿನ್ನನ್ನು ತುಂಬ ಪ್ರೀತಿಯಿಂದ ನೋಡ್ಕೊತೀನಿ, ನನಗೆ ಅರ್ಥ ಆಯಿತು ನೀನು ಹೇಳಿದ್ದು, ನಾನು ಇನ್ನು ಮುಂದೆ ನಿನ್ನನ್ನು ಇಬ್ಬರನ್ನೂ ನಾನು ನನ್ನ ಮಕ್ಕಳ ಥರನೇ ನಾನು ಸಾಕ್ತೀನಿ, ನನ್ನನ್ನು ಕ್ಷಮಿಸು, ಹೇಗಾದರೂ ಮಾಡಿ ಅಪ್ಪ ನನ್ನ ಜೊತೆ ಸರಿಯಾಗಿ ಮಾತಾಡೋ ಹಾಗೆ ಮಾಡು ಅಂತ ಹೇಳ್ತಾರೆ. ಸೊ ಆ ಥರ ಹೇಳಿದಾಗ ಅಷ್ಟೇ ತಾನೇ ಆಯಿತು, ಒಂದು ಕೆಲಸ ಮಾಡು, ಅಪ್ಪ ಮನೆಗೆ ಬರ್ತಿದ್ದಂಗೆ ನೀನು ಹಿಂಗೆ ಇರ್ತೀಯಾ ಅಂದರೆ ನಾನು ಅದಕ್ಕೆ ಉಪಾಯ ಮಾಡ್ತೀನಿ ಅಂತ ಹೇಳಿ ಒಂದು ಕೆಲಸ ಮಾಡು, ನೀನು ಅಪ್ಪ ಮನೆಗೆ ಬರ್ತಿದ್ದಂಗೆ ಬರ್ತಿದ್ದಂಗೆ ಒಂದು ದೊಡ್ಡ ಕನ್ನಡಿನ ಸಖಿ ಹತ್ರ ಕೊಟ್ಟು ಕಳಿಸು, ಸೇವಕಿ ಹತ್ರ ಕೊಟ್ಟು ಕಳಿಸು, ಅವ್ರು ಹೋಗ್ಬಿಟ್ಟು ಅಪ್ಪ ಬರ್ತಿದ್ದಂಗೆ ಅವ್ರ ಮುಂದೆ ಕನ್ನಡಿ ಇಟ್ಕೊಂಡು ನಿಂತ್ಕೊಳ್ಬೇಕು ಅಷ್ಟೇ ಅಂತ ಹೇಳ್ತಾರೆ. ಯಾಕೆ ಏನು ಅಂತೇನು ಕೇಳಿದೆ ಇವಳು ಸರಿ ಆಯಿತು ಅಂತ ಅವರಪ್ಪ ಬರ್ತಿದ್ದಂಗೆ, ರುದ್ರ ಶರ್ಮಾ ಬರ್ತಾ ಇದ್ದಂಗೆ ಕಳಿಸ್ತಾರೆ, ಹೋಗು ನೀನು ಕನ್ನಡಿ ಇಟ್ಕೊ ಅಂತ. ಆ ಹುಡುಗಿ ಬಂದುಬಿಟ್ಟು ಕನ್ನಡಿ ಇಟ್ಕೊಳ್ತಾ ಇದ್ದಂಗೆ ನಮ್ಮ ಮಗು ಓಡಿ ಬಂದು ಅವರಪ್ಪನ ಎತ್ಕೊಂಡು, ಅಪ್ಪ ನೋಡು ನಂಗೆ ಇಬ್ಬರಪ್ಪ, ನೀನು ಕನ್ನಡಿಯಲ್ಲೊಂದಿದೆಯಲ್ಲ ಆ ಅಪ್ಪ ಅಂತ ಹೇಳುತ್ತೆ. ಸೊ ಆಗ ರುದ್ರ ಶರ್ಮಂಗೆ ನಗು ಬರುತ್ತೆ, ಅಯ್ಯೋ ನಾನು ನೀನು ಹಿಂಗೆ ಹೇಳಿದ್ದು, ಅಯ್ಯೋ ಈ ಮಗು ಮಾತನ್ನ ನಾನು ತಪ್ಪು ತಿಳ್ಕೊಂಬಿಟ್ಟೆ, ನನ್ನ ಹೆಂಡತಿ ಬಗ್ಗೆ ಅನುಮಾನ ಪಟ್ಬಿಟ್ಟೆ ಅಂದ್ಬಿಟ್ಟು ಅವ್ನು ಹೋಗ್ಬಿಟ್ಟು ಅವ್ರ ಹೆಂಡ್ತಿನ ಮತ್ತೆ ಪ್ರೀತಿಯಿಂದ ಮಾತಾಡೋಕ್ಕೆ ಶುರು ಮಾಡ್ತಾನೆ, ಮತ್ತೆಲ್ಲರೂ ಚೆನ್ನಾಗಾಗ್ತಾರೆ. ಹಾಂ ನೋಡಿ, ಆ ಮಗು ಫಿಸಿಕಲಿ ಬೆಳೆದಿಲ್ಲ, ಬಟ್ ಎಷ್ಟು ಐಡಿಯಾ ಇದೆ. ಆ್ಯಂಡ್ ಆ ಮಗು ಮಾಡಿದ್ದೇನು, ತಾಯಿಗೆ ಶಿಕ್ಷೆನೂ ಕೊಡಿಸ್ತು, ಆ ಶಿಕ್ಷೆಯಿಂದ ಹೊರಗೆ ಬರೋಕ್ಕೆ ಆ ಮಗು ಹತ್ರ ಐಡಿಯಾನೂ ಇತ್ತು. ನಾವು ಯಾರಾದರೂ ತಪ್ಪು ಮಾಡಿದ್ರೆ ಶಿಕ್ಷೆ ಕೊಡಬೇಕು, ಆದರೆ ಆ ಶಿಕ್ಷೆ ಅವರ ಅರಿವನ್ನು ಮಾಡೋ ಥರ ಇರಬೇಕು, ಅವರಿಗೆ ಅವ್ರ ರಿಯಲೈಸೇಷನ್ ಮಾಡ್ಸಂಗಿರಬೇಕೇ ಹೊರತು ಅವರಿಗೆ ಎಂಡ್ ಮಾಡಬಾರ್ದು ಅವ್ರ ಜೀವನನ. ರಿಯಲೈಸೇಷನ್ ಮಾಡಿಸ್ಬೇಕು, ನೋಡು ನೀನು ತಪ್ಪು ಮಾಡಿದ್ಯಾ ಅಂತ ಸಾಧ್ಯವಾದರೆ ನಾವು ಅದನ್ನು ಮಾಡಬೇಕು. ಹಂಗೂ ಅವ್ರಿಗೆ ರಿಯಲೈಸೇಷನ್ ಆಗ್ತಾ ಇಲ್ಲ ಅಂತಂದರೆ ಇವಳಿಗೆ ರಿಯಲೈಸೇಷನ್ ಆಯ್ತಲ್ವಾ, ಇನ್ ಕೇಸ್ ಅವಳಿಗೆ ರಿಯಲೈಸೇಷನ್ ರಿಯಲೈಸೇಷನ್ ಆಗಿಲ್ಲ ಅಂದಿದ್ರೆ ಪ್ರಾಬ್ಲಮ್ ಆಗ್ತಾಯಿತ್ತು. ಸೊ ರಿಯಲೈಸೇಷನ್ ಆದರೆ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ. ಸೊ ಎಷ್ಟೆಲ್ಲ ಕಲಿಬೋದು ನಮಗೂ ನಾವು ಮಾಡಿರೋ ತಪ್ಪುಗಳ ರಿಯಲೈಸೇಷನ್ ಆದರೆ ನಾವು ಕೂಡ ಮತ್ತೆ ಅದನ್ನು ಮಾಡದೇ ಇರೋ ರೀತಿ ನೋಡಿಕೊಂಡ್ರೆ ನಮ್ಮ ಲೈಫ್ ಕೂಡ ತುಂಬ ಚೆನ್ನಾಗಿರುತ್ತೆ. ಹಾಗೆ ನಾವು ಯಾರಿಗಾದ್ರೂ ತಪ್ಪು ಮಾಡಿದರೆ ಅವ್ರಿಗೆ ಶಿಕ್ಷೆ ಕೊಡಬೇಕು ಅಂತ ಇದ್ದರೆ ಕೊಡೋಣ, ಅವರಿಗೆ ಅದನ್ನು ಗಮನಿಸ್ಕೊಳ್ಳೋ ರೀತಿ ಅರಿವನ್ನು ಮೂಡ್ಸೋಕ್ಕೋಸ್ಕರ ಕೊಡೋಣ ಹೊರತು ಅವರನ್ನು ಹಾಳು ಮಾಡೋ ಥರ ಅಲ್ಲ. ಅವರು ಅರಿವು ಮಾಡ್ಕೊಳ್ಳಿಲ್ಲ ಅಂದರೆ ಅವರೇ ಹಾಳಾಗ್ತಾರೆ. ಸೊ ಇದು ಈ ಕಥೆಯ ಸಾರಾಂಶ. ಹೇಗಿತ್ತು ಕತೆ? ಯೋಚನೆ ಮಾಡಿ, ಏನು ಅರ್ಥ ಆಯಿತು, ನಿಮಗೇನು ಗೊತ್ತಾಯಿತು ಅನ್ನೋದನ್ನು ಕಮೆಂಟ್ ಮಾಡಿ. Thank you.